Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹತ್ತನೇ ತಾರೀಕು ಮುಕ್ಕೋಟಿ ಏಕಾದಶಿ ಇದೆ ಸ್ನೇಹಿತರೆ. ನಮಗೆ ಈ ಈ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅಂದರೆ ತಿಂಗಳಲ್ಲಿ ನಮಗೆ ಎರಡು ಏಕಾದಶಿ ಬರುತ್ತೆ. ಪ್ರತಿ ಏಕಾದಶಿಗೂ ಅದರದೇ ಆದಂಥ ಒಂದು ಪ್ರಾಮುಖ್ಯತೆ ಇರೋದ್ರಿಂದ ನಮಗೆ ಧನುರ್ಮಾಸದಲ್ಲಿ ಬರುವಂಥ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತ ಕರಿತೀವಿ. ಅಂದರೆ ಮುಕ್ಕೋಟಿ ದೇವತೆಗಳು ನಮ್ಮ ಮನೆಗಳಿಗೆ ಬರುವಂಥ ಒಂದು ಸಂದರ್ಭ ಅಂತ ಹೇಳ್ಬಹುದು. ಲಯಕರ್ತನಾದ ಈ ವಿಷ್ಣು ಸ್ವಾಮಿಗೆ ಅಲಂಕಾರ ಪ್ರಿಯ ಅಂತ ನಾವು ಕರೆಯೋದ್ರಿಂದ ಈ ಈ ಸೃಷ್ಟಿಯಲ್ಲಿ ಆ ತಂದೆಯ ಎಷ್ಟೋ ಪವಾಡಗಳನ್ನು ನಾವು ನೋಡಿದ್ದೀವಿ. ಈ ಏಕಾದಶಿ ದಿನಗಳು ಅನ್ನೋದು ಬ ಮಾತಲ್ಲಿ ಹೇಳಿದ್ರೆ ಬಹಳ ಕಡಿಮೆ. ಆ ದಿನಗಳಲ್ಲಿ ಎಲ್ಲರೂ ಕೂಡ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ಕೆಲವೊಂದು ಬಣ್ಣದ ಬಟ್ಟೆಗಳನ್ನು ನಾವು ಹಾಕ್ಕೊಳ್ಳೋದ್ರಿಂದ ನಮ್ಮ ಜೀವನನೇ ಬದಲಾಗ್ಬಿಡುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುವಂಥದ್ದು. ಏಕೆಂದರೆ ಏಕಾದಶಿ, ಮುಕ್ಕೋಟಿ ಏಕಾದಶಿ ದಿನ, ಏಕೆಂದರೆ ಇಷ್ಟು ವರ್ಷದಲ್ಲಿ ನಾವು ಏಕಾದಶಿಗಳನ್ನು ಆಚರಣೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನುವಂಥವರು ಈ ಒಂದು ವಾರದಲ್ಲಿ ಅಂದರೆ ಬರುವಂಥ ಹತ್ತನೇ ತಾರೀಕು ಬರುವಂಥ ಮುಕ್ಕೋಟಿ ಏಕಾದಶಿಯನ್ನು ಆಚರಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದು ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು, ಈ ಕಲರ್ ಬಟ್ಟೆಗಳನ್ನು ಅಂದರೆ ಈ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಕೆಂಪು ಅಥವಾ ಪಿಂಕ್ ಬಹಳ ಶ್ರೇಯಸ್ಕರ. ಹೆಣ್ಣು ಮಕ್ಕಳಾದರೆ ಆ ಮನೆಯಲ್ಲಿ ಅವರ ಯಜಮಾನರಿಗೆ ತುಂಬ ಚೆನ್ನಾಗಿ ಆರೋಗ್ಯ ಅನ್ನೋದು, ಆಯುಷು ಅನ್ನೋದು ಕೊಟ್ಟು ಆ ಒಳ್ಳೆಯ ಬುದ್ಧಿಯಿಂದ ಅವ್ರನ್ನ ತುಂಬ ಚೆನ್ನಾಗಿ ನೂರಾರು ವರ್ಷ ಇಟ್ಟು ಆ ತಾಯಿ ಅನುಗ್ರಹದಿಂದ ಹಾಗೂ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀ ದೇವಿಯ ಕಟಾಕ್ಷ ಸಿಗೋದ್ರಿಂದ ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಬಟ್ಟೆಗಳು ಯಾರು ಬೇಕಾದರೂ ಅಷ್ಟೇ ಈ ಕಲ್ಲರ್ ಬಟ್ಟೆಗಳನ್ನು ನೆನಪಿಟ್ಕೊಂಡು ಆ ದಿನ ಹಾಕ್ಕೊಳ್ಳಿ. ಹಾಗೆ ನಾವು ತೋರಣ ಕಟ್ಟೋದು ತುಂಬ ಶ್ರೇಯಸ್ಕರ ಆವತ್ತು. ಅದು ಮಾವಿನ ಎಲೆ ಮಾತ್ರನೇ ನೀವು ಕಟ್ಟಬೇಕು. ಮ ಬೇರೆ ಹಬ್ಬಗಳ ದಿನ ನಾವು ಬೇವಿನ ಎಲೆ, ಆ ಮಾವಿನ ಎಲೆ ಹಾಗೂ ಈ ಅರಳಿ ಎಲೆ ಎಲ್ಲನೂ ಸೇರಿಸಿ ಕಟ್ತೀವಿ. ಆದರೆ ನೀವು ಈ ದಾ ಈ ಒಂದು ಮುಕ್ಕೋಟಿ ಏಕಾದಶಿಯ ದಿನ ಇದು ಮಾತ್ರ ಕಟ್ಟಿ ಸೇರಿಸ್ಬಿಟ್ಟು ಆ ದಿನ ನೋಡಿ ಬೆಲ್ಲ ಹಾಗೂ ಎಳ್ಳು, ಬೆಟ್ಟದ ನಲ್ಲಿಕಾಯಿ ಇದನ್ನು ನೀವು ಯಾರಿಗೂ ಕೊಡೋದಕ್ಕೂ ಹೋಗಬೇಡಿ. ಹಾಗೂ ಯಾರಾದರೂ ಕೊಟ್ಟರೆ ಫ್ರೀಯಾಗಿ ತಗೊಳ್ಳೋದಕ್ಕೂ ಹೋಗಬಾರ್ದು. ದುಡ್ಡು ಕೊಟ್ಟು ನೀವು ಕೊಂಡುಕೊಂಡು ಬರಬಹುದು. ಮರೆತು ಕೂಡ ಆ ದಿನಗಳಲ್ಲಿ ನೀವು ಇದನ್ನು ದಾನವಾಗಿ ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ, ನೆನ್ಪಿಟ್ಕೊಳ್ಳಿ. ಹಾಗೆ ಮುಕ್ಕೋಟಿ ಏಕಾದಶಿಯ ದಿನ ಉಪವಾಸ ಇರೋದಕ್ಕಾದರೆ ನೀವು ತಪ್ಪದೇ ಉಪವಾಸ ಇರಬಹುದು. ಆ ದಿನ ಸ್ನೇಹಿತರೆ, ಹುಣಸೆ ಹಣ್ಣಿನ ಪದಾರ್ಥಗಳು, ಹುಣಸೆ ಹಣ್ಣನ್ನು ಹಾಕಿರುವಂಥದ್ದು ಪ್ರತ್ಯಕ್ಷವಾಗಿ ಆಗಲಿ ಅಥವಾ ಪರೋಕ್ಷವಾಗಿ ನಮಗೆ ಗೊತ್ತಿಲ್ಲದೋ ಆ ಪದಾರ್ಥಗಳನ್ನು ತಿನ್ನೋದಕ್ಕೆ ಹೋಗಬಾರ್ದು. ಎಲ್ಲ ಕಷ್ಟಗಳು ಹುಡುಕಿ ಬರುತ್ತೆ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಎಲ್ಲರೂ ಉಪವಾಸ ಇರಬೇಕು ಅಂತ ಎಲ್ಲೂ ಹೇಳಿಲ್ಲ, ಆದರೆ ನಾವು ಉಪವಾಸ ಇರೋದ್ರಿಂದ ನಮಗೆ ವೈಜ್ಞಾನಿಕವಾಗಿಯೂ ಕೂಡ ತುಂಬ ಒಳ್ಳೆಯದು. ಅಂದರೆ ದೇಹಕ್ಕೆ ನಾವು ಸಮಾನವಾಗಿ ಅಂದರೆ ಸಮತೋಲನದಲ್ಲಿ ಯೋಚನೆ ಮಾಡುವಂಥದ್ದು, ಆರೋಗ್ಯ ಸ್ಥಿತಿ ಅನ್ನೋದು ಸಮತೋಲನದಲ್ಲಿ ಇರುವುದಕ್ಕೆ ಪ್ರತಿಯೊಂದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೂ ನಿಮ್ಮ ಮನೆಯ ಹತ್ತಿರ ತುಳಸಿ ಕಟ್ಟೆ ಇದ್ದರೆ ತಪ್ಪದೆ ನೋಡಿ, ಆ ದಿನ ಮರೆತು ಕೂಡ ನೀವು ನೀರು ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಲಕ್ಷ್ಮೀ ದೇವಿ ಅಲ್ಲಿ ತುಳಸಿ ಕಟ್ಟೆ ಅಂದರೆ ತುಳಸಿ ಗಿಡದಲ್ಲಿ ನೆಲೆಸಿರುವಂಥದ್ದು. ಆ ತಾಯಿ ಕೂಡ ಆ ದಿನ ಉಪವಾಸ ಇರುವಂಥದ್ದು. ಅದಕ್ಕೋಸ್ಕರ ನೀವು ಏಕಾದಶಿಯ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಮರೆತು ಕೂಡ ತುಳಸಿ ಕಟ್ಟೆಗೆ ನೀರು ಹಾಕೋದಕ್ಕೆ ಹೋಗಬೇಡಿ. ಇನ್ನು ಏನು ಹಾಕಬೇಕು ಅಂತ ಹೇಳ್ತೀನಿ ನೋಡಿ. ಒಂದು ಮೂರೇ ಮೂರು ತೊಟ್ಟು ಹಾಲನ್ನು ಹಾಕಬೇಕು, ಮೂರು ತೊಟ್ಟು ಅಷ್ಟೇ, ಅದಕ್ಕೆ ಮೇಲೆ ನಾವು ಹಾಕಬಾರ್ದು. ಆಮೇಲೆ ನಿಮಗೆ ಆರ್ಥಿಕ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ ಅಂತ ಏನು ಹೇಳ್ತೀವಿ, ಹಾಗೆ ಮನೆಯಲ್ಲಿ ಭೂಮಿಗಳು ತಗೊಳ್ಬೇಕು, ನಾವು ಆಸ್ತಿ ತಗೊಳ್ಬೇಕು, ಪ್ರಾಪರ್ಟಿಗಳನ್ನು ಕೊಂಡ್ಕೊಳ್ಬೇಕು ಅಂತ ಆಸೆ ಇರುವಂಥವರು ಸುಮ್ಮನೆ ದುಡ್ಡಿದೆ ಕೊಂಡ್ಕೊಳ್ತೀವಿ ಅಂದರೆ ಅದಕ್ಕೂ ಕೂಡ ನಾನಾ ಕಾರಣಗಳಿರುತ್ತೆ ಸ್ನೇಹಿತರೆ. ಎಲ್ಲೋ ಒಂದು ನಮಗೆ ಗೊತ್ತಿಲ್ಲದೆ ಅದು ಕೂಡ ತಗೊಂಡಾಗ ಸಾಕಷ್ಟು ಕಷ್ಟಗಳನ್ನ ಪಡುವಂಥದ್ದು. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸಿಗಬೇಕು ಅಂತ ಬಯಸುವಂಥವರು ಆ ದಿನ ನೀವೇನು ಮಾಡಬೇಕು ಅಂದರೆ, ದಾಸವಾಳದ ಎಲೆಯನ್ನು ತಗೊಳ್ಳೋದಕ್ಕೂ ಮುಂಚೆ ಆ ಮರಕ್ಕೆ ನೀವು ಆ ಗಿಡಕ್ಕೆ ನಮಸ್ಕಾರ ಮಾಡಿಬಿಟ್ಟು ಈ ರೀತಿ ಒಂದು ಪರಿಹಾರಕ್ಕೋಸ್ಕರ ತಗೊಳ್ತಾ ಇದ್ದೀವಿ ತಾಯಿ, ನೀವು ಅದನ್ನು ನಿರ್ವಿಘ್ನವಾಗಿ ನೆರೆಸ್ ನೆರವೇರಿಸ್ಕೊಡಿ ಅಂತಂದ್ಬಿಟ್ಟು ಚೆನ್ನಾಗಿರುವಂಥ ಒಂದು ದೊಡ್ಡ ಎಲೆಯನ್ನು ಕಿತ್ಕೊಂಡು ಬಂದು ಅದನ್ನು ಕ್ಲೀನಾಗಿ ಒರೆಸ್ಬಿಟ್ಟಿದೆ. ಅದ್ರ ಮೇಲೆ ನೀವು ಏನು ಹಾಕಬೇಕು, ಮೈಸೂರು ಬೇಳೆ, ಸಕಲ ದೋಷಗಳು ನಿವಾರಣೆ ಆಗುವಂಥ ಒಂದು ಬೇಳೆ ಇದು. ಅದಕ್ಕೋಸ್ಕರ ಆ ಬೇಳೆಯನ್ನು ಅದ್ರ ಮೇಲೆ ಸ್ವಲ್ಪ ಹಾಕಿಬಿಟ್ಟು ಒಂದು ತುಂಡು ಬೆಲ್ಲವನ್ನು ಇಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಅದು ನಿಮ್ಮ ಒಂದು ಪ ಎಲ್ಲ ರೀತಿಯ ಸಕಲ ಕಷ್ಟಗಳು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಅದಕ್ಕಿರೋದ್ರಿಂದ ಆವತ್ತು ನೀವು ಅದನ್ನು ಮಾಡಬೇಕಾಗುತ್ತೆ. ಕೇಳಿಕೊಂಡು ಆವತ್ತೇ ಮಾಡಿಕೊಂಡ್ರೂ ಪರವಾಗಿಲ್ಲ, ಅಥವಾ ನೀವು ಈ ಏಕಾದಶಿಯ ಒಳಗಡೆ ಆದ್ರೂ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದೇ. ಯಾವುದಾದ್ರೂ ಶುಕ್ರವಾರ ಹಾಗೂ ಶನಿವಾರ, ಇವತ್ತು ನಮಗೆ ಒಂದು ಪಂಚಮಿ ಇರೋದ್ರಿಂದ ಈ ದಿನ ಮಾಡ್ಕೊಳ್ಳೋದು ಕೂಡ ಬಹಳ ಶ್ರೇಯಸ್ಕರವಾಗಿದೆ. ಮಹಾವಿಷ್ಣುವಿನ ಒಂದು ದಿನ ಅಂತ ಹೇಳ್ತೀವಿ. ಶನಿವಾರ ಕೂಡ ಮರೆಯದೆ ನೋಡಿ ನಾವು ಈ.
ಶನಿದೇವರ ಒಂದು ವಾರ ಅಂತ ಕೂಡ ಕರೆಯೋದ್ರಿಂದ ಆ ತಂದೆ ತಾಯಿಯ ಪ್ರೀತಿಯ ಮಗ. ಯಾರು ಮಕ್ಕಳಾಗಿರುವಂಥವರು ತಾಯಿಯನ್ನು ಪ್ರೀತಿಯಿಂದ ನೋಡ್ಕೊಳ್ತಾರ ಅವ್ರಿಗೆ ಬಹಳ ಒಳ್ಳೆಯದನ್ನು ಆ ತಾಯಿ ಆ ತಂದೆ ಮಾಡುವಂಥದ್ದಾಗುತ್ತೆ. ಹಾಗೂ ಶನಿವಾರದ ದಿನಗಳಲ್ಲಿ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ಹಾಗೂ ಶಾರ್ಪ್ ಆಗಿರುವಂಥ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬರಬೇಡಿ, ಮರೆತು ಕೂಡ ಆ ದಿನ ತಗೊಂಡು ಬರಬೇಡಿ. ಯಾವ ಒಂದು ದಿನಗಳಲ್ಲಾದ್ರೂ ನೀವು ತಗೊಂಡು ಬರಬಹುದು, ಆದರೆ ಶನಿವಾರ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ನಾವು ತಗೊಂಡು ಬಂದರೆ ಶನಿ ದೋಷಗಳು ನಮಗೆ ನಿವಾರಣೆ ಆಗೋದಿಲ್ಲ, ಶನಿ ದೋಷ ಹಿಡಿಯುತ್ತೆ ಅಂತ ಗೊತ್ತಿರುವಂಥದ್ದು. ಅದಕ್ಕೋಸ್ಕರ ನೀವು ನೋಡಿ, ಇದೇ ಹತ್ತನೇ ತಾರೀಕು ಮಾಡಿಕೊಳ್ಳುವ ಎಲ್ಲ ರೀತಿಯ ಪರಿಹಾರಗಳು ಕೂಡ ಒಂದೊಂದೇ ಒಂದು ನೆನಪಲ್ಲಿ ಇಟ್ಕೊಂಡು ನೀವು ಮಾಡ್ಕೊಂಡು ನೋಡಿ. ಆ ದಿನ ಮರೆತು ಕೂಡ ನೀವು ಹಾಲು, ಮೊಸರು ಇದನ್ನೆಲ್ಲ ದಾನವಾಗಿ ಕೊಡೋದಕ್ಕೆ ಹೋಗಬೇಡಿ. ಉಪವಾಸ ಇದ್ದು ಏನಾದರೂ ಮಾಡ್ತೀವಿ ಅನ್ನೋದಾದರೆ ಹಾಲು, ಹಣ್ಣು ಈ ರೀತಿ ನೀವು ಸೇವನೆ ಮಾಡಬಹುದು. ಮಾತ್ರೆಗಳು ತಗೊಳ್ತಾ ಇದ್ದೀವಿ, ಮೆಡಿಸನ್ನನ್ನು, ಆದ ಕಾರಣ ನಾವು ಇರೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ತಪ್ಪದೆ ನೀವು ತಿಂದು ಭಕ್ತಿಯಿಂದ ಮಾಡಿಕೊಳ್ಬಹುದು ಸ್ನೇಹಿತರೆ. ಇಲ್ಲಿ ನಮಗೆ ಭಕ್ತಿಗೂ ಹಾಗೂ ಆಹಾರಕ್ಕೂ ಸಂಬಂಧ ಇಲ್ಲ. ಆದರೆ ಕೆಲವೊಂದು ದಿನಗಳಲ್ಲಿ ನಾವು ಮಾಡುವಂಥ ಪದ್ಧತಿಗಳನ್ನು ಅನುಕರಣೆ ಮಾಡಿದ್ರೆ ನಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತೆ. ಆದ ಕಾರಣ ಅಷ್ಟೇ. ಆದರೆ ಎಲ್ರಿಗೂ ಕೂಡ ಇದು ಸಾಧ್ಯ ಆಗೋದಿಲ್ಲ. ಆ ದಿನ ತಪ್ಪದೆ ಮನೆಯಲ್ಲಿ ಸ್ನೇಹಿತರೆ, ಮನೆಯಲ್ಲೂ ಹಾಗೂ ನೀವು ತುಳಸಿ ಕಟ್ಟೆಯ ಹತ್ತಿರ ದೀಪ ಹಚ್ಚಿ. ಯಾಕಂದರೆ ಮರೆತು ಕೂಡ ಏನಾದರೂ ನೀವು ಮರೆತು ಬಿಟ್ಟು ತುಳಸಿ ಕಟ್ಟೆಯ ಹತ್ತಿರ ದೀಪ ಹಚ್ಚಿಲ್ಲ ಅಂದರೆ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರುವಂಥದ್ದು ಸ್ನೇಹಿತರೆ. ಅದನ್ನು ನೆನಪಲ್ಲಿಟ್ಕೊಂಡು ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಿ, ಇಲ್ಲಾಂದರೆ ನೀವು ಯಾವ ಬತ್ ಒಂದು ಎಣ್ಣೆಯನ್ನು ಬಳಸ್ತೀರೋ ಅದನ್ನೇ ಬಳಸಿ ಪೂಜೆಯನ್ನು ಮಾಡಿಕೊಂಡು ಮುಕ್ಕೋಟಿ ಏಕಾದಶಿಯ ದಿನ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀ ದೇವಿಯ ಅನುಗ್ರಹ ತಪ್ಪದೆ ಎಲ್ರಿಗೂ ಕೂಡ ಈ ಒಂದು ವಿಧಾನದಲ್ಲಿ ನಾವು ಫಾಲೋ ಮಾಡಿದ್ರೆ ಸಿಗುತ್ತೆ. ಆ ತಂದೆ ತಾಯಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತ ಒಂದು ಉಲ್ಲೇಖ. ಅದನ್ನು ನೀವುಗಳು ಕೂಡ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ.